Hello friends, golden service ಸೆಂಟರ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ವಾಲ್ ಫ್ಯಾನ್ ನ ಗೇರ್ ಬಾಕ್ಸ್ ಬಗ್ಗೆ ಹೇಳ್ತೇನೆ. ವಾಲ್ ಫ್ಯಾನ್ ಗೇರ್ ಬಾಕ್ಸ್ ಯಾವ ತರ ಕೂರಿಸ್ಬೇಕಂತ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೇನೆ ಫ್ರೆಂಡ್ಸ್. ಸೊ ಇದು ಕೇಬಲ್ ಮುಖಾಂತರ ಕೂರುತ್ತೆ. ಸೊ ಇದರಲ್ಲಿ ಟಿಕ್ ಟಾಪ್ ಗೇರ್ ಬಾಕ್ಸ್ ಅಂತ ಬರುತ್ತೆ. ಇದು ಟೂ ಟೈಪ್ ಅಲ್ಲಿ ಬರುತ್ತೆ. ಸೊ ನೋಡಿ, ಒಂದು ಈ ತರ ಫಿಕ್ಸೇಬಲ್ ಇರುತ್ತೆ. ಸೊ ಇನ್ನೊಂದು ನಾವು ಮೋಲ್ಡ್ ಮಾಡಿ ಕೂರಿಸ್ಬೇಕಾಗುತ್ತೆ ಈ ತರ. ಸೊ ಇದರಲ್ಲಿ ನೀವು ನೋಡ್ತಿರ್ಬೋದು, ಈ ಮಾಡೆಲೇ ಬೇರೆ ಮತ್ತು ಈ ಮಾಡೆಲ್ ಬೇರೆ. ಇದರಲ್ಲಿ ಕೇಬಲ್ ಫಿಕ್ಸ್ ಆಗುತ್ತೆ, ಒಂದರಲ್ಲಿ ನಾವಾಗಿ ಕೇಬಲ್ ಕೂರಿಸ್ಬೇಕು. ಸೊ ಇದು ಸೇಮ್ ಮಾಡೆಲ್ ಆಗಿರುತ್ತೆ. ಸೊ ಇದಕ್ಕೆ ಓಪನ್ ಮಾಡ್ಕೊಳ್ಳೋಣ. ವಾಲ್ ಫ್ಯಾನ್ ನಲ್ಲಿ
ಎಲ್ಲ ಮಾಡೆಲ್ಗಳು ಆಲ್ಮೋಸ್ಟ್ ಸೇಮ್ ಆಗಿರ್ತವೆ. ಸೊ ನಾನು ಓಪನ್ ಮಾಡ್ತಿರೋದು ಕ್ರಾಂಪ್ಟನ್ ಕಂಪನಿಯ ಒಂದು ವಾಲ್ ಫ್ಯಾನ್ ಆಗಿರುತ್ತೆ. ಸೊ ಈ ಫ್ಯಾನ್ ಗಳಲ್ಲಿ ನಾಬ್ ಬರೋದಿಲ್ಲ. ಸೊ ಎಲ್ಲ ಗೇರ್ ಬಾಕ್ಸ್ ನಲ್ಲಿ ನಾಬ್ ಬರುತ್ತೆ ಮೇಲ್ಗಡೆ. ಸೊ ವಾಲ್ ಫ್ಯಾನ್ ನಲ್ಲಿ ಕೇವಲ ನೀವು ಕೇಬಲ್ ಥ್ರೂನೇ ಗೇರ್ ಬಾಕ್ಸ್ ಯೂಸ್ ಮಾಡ್ಬೇಕಾಗುತ್ತೆ. ಸೊ ಕೇಬಲ್ ಎಳೆದ್ರೆ ಮಾತ್ರ ಇದು ಗೇರ್ ಬಾಕ್ಸ್ ವರ್ಕ್ ಆಗುತ್ತೆ ಮತ್ತು ಸ್ಟಾಪ್ ಆಗುತ್ತೆ.
ಸೊ ಇದು ಜಾಮ್ ಆಗಿದೆ ಸ್ಕ್ರೂ. ನೋಡಿ, ನಾನು ಸ್ವಲ್ಪ ಆಂಗಲ್ ಗ್ರೈಂಡರ್ ಇಂದ ಇದಕ್ಕೆ ಸ್ವಲ್ಪ ಗ್ರೂ ಮಾಡಿದ್ದೀನಿ. ಸೊ ನೋಡಿ, ಸೊ ಇದು ಎಷ್ಟು ಈಸಿಯಾಗಿ ಬರುತ್ತೆ. ಸೊ ಈ ಗೇರ್ ಬಾಕ್ಸ್ ನಿಂದಾನೇ ನಿಮ್ಮ ಫ್ಯಾನ್ ರೊಟೇಟ್ ಆಗುತ್ತೆ. ಸೊ ಆ ಕಡೆ ಈ ಕಡೆ ತಿರುಗೋದು ಗೇರ್ ಬಾಕ್ಸ್ ನಿಂದ ಮಾತ್ರ. ಸೊ ನೋಡಿ, ಈಗ ಸ್ಕ್ರೂ ಹಾಕ್ತಾ ಇದ್ದೀನಿ. ಸೊ ಈ ಗೇರ್ ಬಾಕ್ಸ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನೀವು ರೆಗ್ಯುಲರ್ ಗೇರ್ ಬಾಕ್ಸ್ ಗಿಂತ ಈ ಗೇರ್ ಬಾಕ್ಸ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದರಲ್ಲಿ ಕೇಬಲ್ ಪಟ್ಟಿ ಇರುತ್ತೆ. ಸೊ ಇದು ಫಿಕ್ಸ್ ಮಾಡೋದೇ ಮೇನ್ ಇರುತ್ತೆ. ಸೊ ನೋಡಿ ಫ್ರೆಂಡ್ಸ್, ನಾನೀಗ ಅದು ಕೇಬಲ್ನ ರಿಮೂವ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ಒಂದು ಸ್ಲೀವ್ ತರ ಇದೆ, ರಬ್ಬರ್ ಸ್ಲೀವ್. ಸೊ ಇದು ತಕೊಂಡ್ರೆ ಮಾತ್ರ ಇದು ಓಪನ್ ಆಗುತ್ತೆ. ನಾವು ಫಸ್ಟ್ ಚೆಕ್ ಮಾಡ್ಕೊಳ್ತೇನೆ ಇದು ಕೇಬಲ್ ಚೆನ್ನಾಗಿದೆ ಅಂತ.
ನೋಡಿ ಫ್ರೆಂಡ್ಸ್, ನಾನು ಕೇಬಲ್ ನ ಚೆಕ್ ಮಾಡ್ಕೊಂಡಿದ್ದೀನಿ. ಸೊ ಇದು ಕೇಬಲ್ ಕೂರುತ್ತೆ. ಸೊ ಇದರಲ್ಲಿ ಒಂದು ಗಾಲ ತರ ಇರುತ್ತೆ, ಇದು ಇಲ್ಲಿ ಫಿಕ್ಸ್ ಆಗುತ್ತೆ. ಸೊ ನೋಡಿ, ಇದು ಫಿಕ್ಸ್ ಮಾಡಿ ಕೇವಲ 5 ನಿಮಿಷದಲ್ಲಿ ನೀವು ಈ ಗೇರ್ ಬಾಕ್ಸ್ ನ ಫಿಟ್ ಮಾಡಬಹುದು. ಸೊ ಇದು ಸ್ಲೀವ್ ತರ ಒಂದು ರಬ್ಬರ್ ಇರುತ್ತೆ, ಇದನ್ನ ಕೂರಿಸ್ಬೇಕು. ಇದು ಕೂರಿಸ್ಲಿಲ್ಲ ಅಂದ್ರೆ ನಿಮ್ ಕೇಬಲ್ ಓಪನ್ ಆಗುತ್ತೆ. ಸೊ ನೋಡಿ, ಇದು ಆಯ್ತು. ಈಗ ನಾನು ಕೇಬಲ್ ನ ಮೇಲ್ಗಡೆ ಪಟ್ಟಿಗೆ ಫಿಕ್ಸ್ ಮಾಡಿ ಸ್ವಲ್ಪ ಕಟಿಂಗ್ ಬ್ಲೇಡ್ ಇಂದ ಪ್ರೆಸ್ ಮಾಡಿದ್ರೆ ಸಾಕು, ನಮ್ ಕೆಲಸ ಆಯ್ತು. ಸೊ ನೋಡಿ, ಇಷ್ಟೇ. ಇಷ್ಟು ಮಾಡಿದ್ರೆ ನಿಮ್ಮ 100% ಇದು ಗೇರ್ ಬಾಕ್ಸ್ ಫಿಕ್ಸ್ ಆಗುತ್ತೆ. ಈಗ ಪಟ್ಟಿನ ಹಾಕೊಂಡು ನಾನು ಸ್ಟಾರ್ಟ್ ಮಾಡ್ತೇನೆ.
ಸೊ ನೀವು ಕೇಳ್ಬೋದು, ನಾವು ರೆಗ್ಯುಲರ್ ಬಜಾಜ್ ಫ್ಯಾನಿಗೆ ಹಾಕೋ ಗೇರ್ ಬಾಕ್ಸ್ ಇದಕ್ಕೆ ಬರುತ್ತಾ ಅಂತ. ಸೊ ಮೇಲ್ಗಡೆ ನಾಬ್ ಹಾಕ್ತಿವಲ್ಲ, ಆ ಟೈಪ್ ಇದು ಬರುತ್ತಾ ಅಂತ. ಸೊ ಅಫ್ಕೋರ್ಸ್ ನೀವು ಹಾಕ್ಬೋದು ಇದಕ್ಕೆ. ಇದು ಈ ಗೇರ್ ಬಾಕ್ಸ್ ಆ ಗೇರ್ ಬಾಕ್ಸ್ ಸೇಮ್ ಆಗಿರುತ್ತೆ, ಬಟ್ ಇದರಲ್ಲಿ ಕೇಬಲ್ ಆಪ್ಷನ್ ಇರುತ್ತೆ ಅಷ್ಟೇ, ಅದರಲ್ಲಿ ಕೇಬಲ್ ಆಪ್ಷನ್ ಇರಲ್ಲ. ಸೊ ನೋಡಿ, ಇದು ಈಸಿಯಾಗಿ ಫಿಕ್ಸ್ ಆಯ್ತು. ಸೊ ರೊಟೇಟ್ ಕೂಡ ಆಗ್ತಾ ಇದೆ. ಸೊ ಇದೇ ತರ ನಾನು ಇನ್ಫಾರ್ಮೇಟಿವ್ ವಿಡಿಯೋಸ್ ನ ತರ್ತಾ ಇರ್ತೀನಿ. ಸೊ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನ ಒಳ್ಳೆ ಒಳ್ಳೆ ವಿಡಿಯೋಸ್ ನ ತರ್ತೇನೆ. ಮತ್ತೆ ಸಿಗೋಣ ಫ್ರೆಂಡ್ಸ್ ಒಂದು ಹೊಸ ವಿಡಿಯೋದಲ್ಲಿ.